ನಮಸ್ಕಾರ. ಮತ್ತೊಂದು ಮಾತಿಗಾಗಿ ನಿಮ್ಮ ಎದುರಿಗೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕೆ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ತಂದಿರತಕ್ಕಂಥ ವಿಷಯ, ಮರುಮದುವೆಯಾದ ಮಹಿಳೆಗೆ ತನ್ನ ತೀರಿ ಹೋದ ಗಂಡನ ಆಸ್ತಿಯಲ್ಲಿ ಏನಾದರೂ ಹಕ್ಕಿದೆಯೇ, ಈ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಹಿಂದೂಗಳಲ್ಲಿ ಸಕ್ಸೆಷನ್ ಅಂದರೆ ಉತ್ತರಾಧಿಕಾರವನ್ನು ನಿರ್ಧರಿಸ್ತಕ್ಕಂಥ ಒಂದು ಕಾಯ್ದೆ ಅಂದರೆ Hindu Succession Act nineteen fifty six, Hindu ಉತ್ತರಾಧಿಕಾರ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತಾರು. ಈಗ ಹಿಂದೂ ಸಕ್ಸೆಷನ್ ಆ್ಯಕ್ಟಲ್ಲಿ ನಿಮಗೆ ಮೊದಲೇ ನಾನು ಹೇಳಿದ್ದೀನಿ, ಎರಡು ತರಹದ ವಾರಸುದಾರರಿದ್ದಾರೆ. ಒಂದು ಮೊದಲನೇ ದರ್ಜೆ ಅಂದರೆ ಮೊದಲ ಪಂಕ್ತಿಯ ಅಥವಾ ಎರಡನೇ ಪಂಕ್ತಿಯ ಸೆಕೆಂಡ್ ಕ್ಲಾಸ್ ಟು ರೆಪ್ರೆಸೆಂಟೇಟಿವ್ಸ್ ಅಂತ ಕರಿತೀವಿ, ಲೀಗಲ್ ಹೇರ್ಸ್ ಅಂತ, ಗೊತ್ತಾಯ್ತಾ? ಈಗ ಒಬ್ಬ ಮನುಷ್ಯ ಮನುಷ್ಯ ತೀರ್ ಹೋದರೆ ಅವನಿಗೆ ವಾರಸುದಾರ ಯಾರು ಅಂದರೆ ಹಿಂದೂ ಪುರುಷನಿಗೆ ಮಗ, ಮಗಳು, ವಿಧವೆ, ತಾಯಿ, ಈ ಮೊದಲೇ ತೀರಿಕೊಂಡ ಮಗನ ಮಗ, ಈ ಮೊದಲೇ ತೀರಿಕೊಂಡ ಮಗಳ ಮಗಳು ಇತ್ಯಾದಿ. ಅವರೆಲ್ಲ ಏಕಕಾಲಕ್ಕೆ ಆ ಆಸ್ತಿಯನ್ನು ಪಲೀತಾರೆ, ಸಮವಾಗಿ ಹಂಚ್ಕೊಳ್ತಾರೆ. ಸ್ವಾಯತ್ತ ಆಸ್ತಿಗೆ ಇದು ಅನ್ವಯ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತಕ್ಕೆ ಅನ್ವಯ ಆಗೋದಿಲ್ಲ. ಯಾಕಂದರೆ ಪಿತ್ರಾರ್ಜಿತದಲ್ಲಿ ಮಹಿಳೆಗೆ ಅಂದರೆ ಹೆಂಡತಿಗೆ ಸಮಭಾಗ ಬರೋಲ್ಲ, ಆಕೆ ದಯಾದಿ ಅಲ್ಲ, ಸಕ್ಸ್ ಇದು ಏನು ಕೋಪಾರ್ಸ್ನರ್ ಅಂತ ಕರಿತೀವಲ್ಲ, ಆಕೆ ಆಗಲ್ಲ. ಅಲ್ಲಿ ಮಕ್ಕಳು ಮಾತ್ರ ಹಂಚ್ಕೊಡ್ತಾರೆ, ಆದರೆ ಗಂಡಗೆ ಬಂದಿರುತ್ತಲ್ಲ ಸ್ವಾಯತ್ತ ಆಗಿರುತ್ತೆ, ಅದರಲ್ಲಿ ಒಂದು ಭಾಗ ಆಕೆ ಪಡೀತಾಳೆ, ಆಯಿತಾ? ಈ ದಿಸೆಯಲ್ಲಿ ನಾವು ಇವತ್ತಿನ ಒಂದು ವಿಷಯವನ್ನು ಮಾತಾಡ್ತಾ ಹೋದರೆ, ಈಗ ಒಂದು ಕುಟುಂಬದಲ್ಲಿ ಒಂದು ಪಿತ್ರಾರ್ಜಿತ ಆಸ್ತಿನೂ ಇದೆ, ಗಂಡನಿಗೆ ಸ್ವಾಯತ್ತ ಆಸ್ತಿನೂ ಇದೆ, ತೀರ್ಕೊಂಡ್ರಪ್ಪ. ಆಗೇನಾಗುತ್ತೆ ಪಿತ್ರಾರ್ಜಿತ ಆಸ್ತಿಗೆ ಏನಾಗುತ್ತೆ, ಈ ಕ್ಲಾಸ್ ಒನ್ ಹೇರಲ್ಲಿ ವಿಡೋನು ಬರ್ತಾಳೆ, ವಿಧವೆ ಅಂದರೆ ಆ ಕುಟುಂಬದ ಪುರುಷ ಯಾರು ಸತ್ತು ಹೋಗಿದ್ದಾನೆ ಆತನ ಹೆಂಡತಿ. ಆಕೆಗೆ ಆತನ ಒಂದು ಭಾಗದಲ್ಲಿ ಆತನ ಒಂದು ಭಾಗ ಬರುತ್ತಲ್ಲ, ಮಕ್ಕಳ ಜೊತೆ ಹಂಚ್ಕೊಂಡು ಅದರಲ್ಲಿ ಒಂದು ಭಾಗ ಬರುತ್ತೆ ಅಂತ ಹೇಳಿದೆ ನಿಮಗೆ. ಹೌದು, ಒಂದು ವೇಳೆ ಮಕ್ಕಳೇ ಇಲ್ಲಪ್ಪ, ಅವಾಗೇನಾಗುತ್ತೆ, ಆಕೆ ವಾರಸುದಾರಳಾಗಿ ಕ್ಲಾಸ್ ಒನ್ ಹೇರ್ ಆಗಿರೋದ್ರಿಂದ ಸಂಪೂರ್ಣ ಭಾಗವನ್ನು ಆಕೆ ಪಡಿತಾಳೆ ಪಿತ್ರಾರ್ಜಿತದಲ್ಲಿ. ಸ್ವಾಯತ್ತದಲ್ಲೂ ಅದೇ ರೀತಿ ಬರುತ್ತೆ ಆಕೆಗೆ. ಆಕೆ ಅಲ್ಲಿರೋದನ್ನ ಮಕ್ಕಳಿಲ್ಲದೆ ಹೋದರೆ ಆಕೆಗೆ ಬರೋದು, ಪಿತ್ರಾರ್ಜಿತ ಆಗಲಿ ಸ್ವಾಯತ್ತ ಆಗಲಿ ಆಕೆಗೆ ಬರುತ್ತೆ. ಸ್ವಾಯತ್ತ ಆದಾಗ ಅಥವಾ ಪಿತ್ರಾರ್ಜಿತ ಆದಾಗ ಮಕ್ಕಳುಗಳಿದ್ದರೆ ಎಲ್ಲರೂ ಹಂಚ್ಕೊಳ್ತಾರೆ, ಆಯಿತಾ? ಮ ಮಕ್ಕಳಿದ್ದಾಗ ಒಂದು ಸಮಸ್ಯೆ, ಒಂದು ಪಾಯಿಂಟ್ ನೀವು ಜ್ಞಾಪಕ ಇಟ್ಕೋಬೇಕಾದ್ದು, ಆಕೆಗೆ ಸಮಭಾಗ ಬರಲ್ಲ, ಗಂಡನಿಗೆ ಬಂದ ಭಾಗದಲ್ಲಿ ಒಂದು ಭಾಗ ಬರುತ್ತೆ, ಮಕ್ಕಳ ಜೊತೆ ಹಂಚ್ಕೊಳ್ತಾರೆ, ಆಯಿತಾ? ಇದು ಸಂದರ್ಭ. ಈಗ ನನ್ನ ಇವತ್ತಿನ ಪ್ರಶ್ನೆ, ಆ ಮಹಿಳೆ ಗಂಡ ತೀರೋಗ್ತಾರೆ, ತದನಂತರದಲ್ಲಿ ಆಕೆ ಮ ಮರು ಮದುವೆ ಆಗ್ತಾಳೆ. ಆ ಮರು ಮದುವೆ ಆದರೆ ಆಕೆಗೆ ಗಂಡನ ಮನೆ ಆಸ್ತಿಯಲ್ಲಿ ಪಾಲುಂಟೆ, ಹಕ್ಕಿದೆಯೇ ಆಸ್ತಿ ಮೇಲೆ ಅಂತಕ್ಕಂಥ ಪ್ರಶ್ನೆ. ಈ ಸ ಈ ಒಂದು ಸಂದರ್ಭವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ಮತ್ತೆ ಈ ಯಾರಾದರೂ ಹಿಂದೂ ಪುರುಷ ಸತ್ತು ಹೋದರೆ ಆತನಿಗೆ ವಾರಸುದಾರರು ಯಾರು ಅಂತ ಹೇಳ್ತಕ್ಕಂಥ ಒಂದು ಹೇರ್ಸು ಅಂದರೆ ಲೀಗಲ್ ಹೇರ್ಸು ಅಥವಾ ವಾರಸ್ದಾರ್ ಯಾರು ಅಂತ ನೋಡಿದಾಗ ಕ್ಲಾಸ್ ಒನ್ ಹೇರ್ಸೇ ಮತ್ತೆ, ಗೊತ್ತಾಯ್ತಾ? ಅಲ್ಲೇನಾಗುತ್ತೆ, ನಾನು ಹೇಳಿದ್ನಲ್ಲ ಈ ಮೊದಲೇ ಹೇಳಿದಾಗೆ, ವಿಧವೆ, ಮಗ, ಮಗಳು, ತಾಯಿ ಇತ್ಯಾದಿಗಳು ಬರ್ತಾರೆ. ಅಲ್ಲಿ ಅಲ್ಲಿ ಈ ವಿಧವೆ ಅಂತ ಹೇಳಿದಾರೆ ವಿನಃ ಆ ವಿಧವೆ ಅನ್ನೋ ಹೆಸರಿನ ಮುಂದೆ, ಆ ಶಬ್ದದ ಮುಂದೆ ಮರು ಮದುವೆಯಾಗದಿದ್ದಲ್ಲಿ ಅಂತ ಏನು ಸೇರಿಸಿಲ್ಲ. ಜ್ಞಾಪಕ ಇಟ್ಕೊಳ್ಳಿ, ಇದು ಜ್ಞಾಪಕ ಇರಬೇಕಾದ ವಿಷಯ. ಆದ್ದರಿಂದ ಆಕೆ ಯಾವುದೇ ಸ್ಥಿತಿಯಲ್ಲಿದ್ದರೂ ಆಕೆ ವಾರಸ್ದಾರರು. ಮತ್ತು ವಿವರವಾಗಿ ಹೇಳಬೇಕು ಅಂದರೆ, ಈಗ ಆಕೆ ಆಕೆಗೆ ಗಂಡನಿಂದ ಆಸ್ತಿ ಬರಬೇಕು ಅಂತಾದರೆ ಕಾನೂನಲ್ಲಿ ಯಾವಾಗ ಬರುತ್ತೆ, ಯಾಕೆ ಯಾವಾಗ ಆಕೆ ಹಕ್ಕುದಾರಳಾಗ್ತಾಳೆ ಅಂದರೆ ಗಂಡ ಸತ್ತ ಮರುಗಳಿಗೆಯೇ ಆಕೆ ಆತನ ವಾರಸುದಾರ ಆಗಿಬಿಡ್ತಾಳೆ ಕಾನೂನು ಪ್ರಕಾರ, ಬೈ ಆಪರೇಷನ್ ಆಫ್ ಲಾ. ಅಂದರೆ ಈ ಕಾನೂನಲ್ಲಿ ಏನು ಹೇಳ್ತೀವಿ, ವೆಸ್ಟಿಂಗ್ ಆಫ್ ಪ್ರಾಪರ್ಟಿ ಅಂತ ಕರಿತೀವಿ. ಏನಾಗುತ್ತೆ, ಗಂಡ ಸತ್ತ ಮರುಗಳಿಗೆ ಮರಸ್ ನೆಕ್ಸ್ಟ್ ಸೆಕೆಂಡೇ ಆಕೆ ವಾರಸುದಾರ ಆಗ್ಬಿಡ್ತಾಳೆ. ಅದು ಅವಳಿಗೆ ಕೊನೆ, ಅವಳು ಮರು ಮದುವೆ ಆಗಲಿ ಹೋಗಲಿ ಅಥವಾ ಹಾಗೆ ಏಕಾಂಗಿಯಾಗಿರಲಿ, ಆಸ್ತಿ ಅವಳ ಜೊತೆಗೆ, ಆ ಹಕ್ಕು ಅವಳ ಜೊತೆಗೆ ಇರುತ್ತೆ, ಆಕೆ ಅದನ್ನು ಚಲಾಯಿಸ್ಬೋದು. ಇದು ನಿಮಗೆ ಜ್ಞಾಪಕ ಇರಲಿ. ಈ ಹಿನ್ನೆಲೆಯಲ್ಲಿ ಈ ಹಿನ್ನೆಲೆಯಲ್ಲಿ ವಿಷಯವನ್ನು ಅರ್ಥ ಮಾಡಿಕೊಂಡಾಗ ಒಬ್ಬ ಮಹಿಳೆ ಮರು ಮದುವೆ ಆದರೆ ಆ ಮರು ಮದುವೆ ಆಗಿದ್ದು ಆಕೆಗೆ ಡಿಸ್ಕ್ವಾಲಿಫಿಕೇಷನ್ ಅಲ್ಲ, ಕಾನೂನು ಪ್ರಕಾರ ಏನೋ ತಪ್ಪು ಮಾಡಿಬಿಟ್ಟಿದ್ದಾಳೆ ಅಂಥೇಳಿ ಕಾನೂನು ಭಾವಿಸಲ್ಲ. ಮತ್ತು ಹಿಂದೂ ಉತ್ತರಾಧಿಕಾರ ಕಾನೂನು ಕಾನೂನು ಕಾಯ್ದೆ ಏನಿದೆ, ಹಿಂದೂ ಸಕ್ಸೆಷನ್ ಆ್ಯಕ್ಟ್, ಅದು ಎಲ್ಲೂ ಕೂಡ ಎಕ್ಸ್ಪ್ರೆಸ್ಲಿ ಅಂತೀವಿ, ನೇರವಾಗಿ ತಿಳಿಯುವ ಹಾಗೆ ನಮಗೆ ಮರು ಮದುವೆ ಆದರೆ ಮಹಿಳೆಗೆ ಈ ಕುಟುಂಬದ ಆಸ್ತಿಯಲ್ಲಿ, ಗಂಡನ ಆಸ್ತಿಯಲ್ಲಿ ಯಾವುದೇ ಪಾಲು ಬರೋಲ್ಲ ಅಂತ ಎಲ್ಲೂ ಹೇಳಿಲ್ಲ. ಇದು ನಿಮಗೆ ಜ್ಞಾಪಕ ಇರಲಿ, ಎಲ್ಲೂ ಹೇಳಿಲ್ಲ, ಅದ್ರ ಬಗ್ಗೆ ಚಕಾರವೇ ಇಲ್ಲ. ಆದ್ದರಿಂದ ಆದ್ದರಿಂದ ಒಬ್ಬ ಮಹಿಳೆ ತನ್ನ ಗಂಡ ನಿಧನರಾದ ಮೇಲೆ ಮರು ಮದುವೆ ಆದರೆ ಗಂಡನ ಆಸ್ತಿಯಲ್ಲಿ, ಸ್ವಾಯತ್ತ ಆಸ್ತಿಯಲ್ಲಿ ಈಕ್ವಲ್ ಆಗಿ ಬರುತ್ತೆ, ಮಕ್ಕಳ ಜೊತೆ ಹಂಚ್ಕೊಳ್ತಾಳೆ, ಅಥವಾ ಮಕ್ಕಳಿಲ್ಲದೆ ಹೋದರೆ ಆಕೆಗೆ ನಿರ್ವಾಗಿ ಬಂದ್ಬಿಡುತ್ತೆ ಅಷ್ಟು ಆಸ್ತಿ. ಆದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಮಕ್ಕಳ ಜೊತೆ ವಿಭಾಗ ಆದರೆ ಗಂಡಂಗೆ ಎಷ್ಟು ಬರುತ್ತೆ? ಇಬ್ಬರು ಮಕ್ಕಳಿದ್ದರೆ ಮೂರು ಭಾಗ ಆದರೆ ಒಂದು ಭಾಗ ಎಷ್ಟು ಬರುತ್ತೆ ಗಂಡಂಗೆ? ಅದರಲ್ಲಿ ಒಂದು ಭಾಗ ಇವಳಿಗೆ ಬರುತ್ತೆ. ಆ ಅದರ ಆ ಗಂಡನ ಭಾಗದಲ್ಲೂ ಮಕ್ಕಳು ಇವಳು ಹಂಚ್ಕೊಳ್ತಾರೆ, ಅದರಲ್ಲಿ ಒಂದು ಭಾಗ ಬರುತ್ತೆ. ಇದು ನಿಮಗೆ ಜ್ಞಾಪಕ ಇರಲಿ. ಮರು ಮದುವೆ ಆದ್ಲು ಅನ್ನೋ ಕಾರಣಕ್ಕೆ ಮಹಿಳೆಗೆ ತನ್ನ ಗಂಡನ ಆಸ್ತಿಯಲ್ಲಿ ಹಕ್ಕು ಹೋಗೋದಿಲ್ಲ, ಹಕ್ಕಿರುತ್ತೆ. ಆಕೆ ಚಲಾಯಿಸಿ ಗಂಡನ ಆಸ್ತಿಯಲ್ಲಿ ತನ್ನ ಪಾಲನ್ನು ಪಡ್ಕೋಬೋದು ಅನ್ನೋ ವಿಷಯವನ್ನು ನಿಮಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.